ತುಲಾ ರಾಶಿಯ ವೀಕ್ಷಕರೆಲ್ಲರಿಗೂ ಸಹ vittal Bhat ಮಾಡುವಂತಹ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇವತ್ತಿನ ದಿವಸದ ವಿಡಿಯೋ ನಾನು ತುಲಾ ರಾಶಿಯವರ ಸಾಲ ಬಾಧೆ ಕಾರಣ, ಪರಿಹಾರ ಇತ್ಯಾದಿಗಳನ್ನ ತಿಳಿಸ್ತಾ ಇದ್ದೇನೆ. ಹಾಗೂ ಯಾವ ಸಮಯದಲ್ಲಿ ನೀವು ಸಾಲ ಮಾಡೋದಾಗ್ಲಿ, ಸಾಲ ಕೊಡೋದಾಗ್ಲಿ, ಕೊಡಿಸೋದಾಗ್ಲಿ ಮಾಡಬಾರ್ದು ಅನ್ನುವಂಥದ್ದನ್ನು ತಿಳಿಸ್ತಾ ಇದ್ದೇನೆ. ಸಾಮಾನ್ಯವಾಗಿ ಯಾಕೆಂದ್ರೆ ಇಲ್ಲಿ ಸಾಮಾನ್ಯವಾಗಿ ಅನ್ನುವಂಥದ್ದು ಏನಕ್ಕೆ ಸೇರಿಸ್ಕೊಂಡೆ ಆ ಪದವನ್ನು ನಾನು ಅಂತಂದ್ರೆ, ವಿಶೇಷವಾಗಿ ನೋಡೋಕೋದ್ರೆ ತುಲಾ ರಾಶಿಯವರು ಇನ್ನೂ 1.5 ವರ್ಷ ಪಂಚಮ ಶನಿ ಇರೋದ್ರಿಂದ ಇನ್ನೂ 1.5 ವರ್ಷ ಸಾಲ ಕೊಡೋದು, ಸಾಲ ತಗೊಳ್ಳೋದು, ಸಾಲ ಕೊಡಿಸೋದು ಯಾವುದನ್ನೂ ಮಾಡಬಾರ್ದು, ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಆದರೆ ಅನಿವಾರ್ಯ ಕಾರಣಗಳು ಬೇರೆ ಬೇರೆ ಇರುತ್ತಲ್ಲ. ಸೊ ಈ ಅನಿವಾರ್ಯತೆ ಇದ್ದಾಗ ಏನು ಮಾಡೋಕ್ಕಲ್ಲ ಸರ್, ಅನಿವಾರ್ಯ ಸರ್, ಸ್ಟಕಪ್ ಆಗ್ಬಿಟ್ಟಿದೆ ಅಂತ ಅನ್ನುವಾಗ ಏನು ಮಾಡಬಹುದು ಅಂತ ನಿಮಗೆ ತಿಳಿಸ್ತಾ ಇದ್ದೇನೆ. ನೋಡಿ, ಪಂಚಮ ಶನಿಯಿಂದಾಗಿ ಅಥವಾ ವೈಯಕ್ತಿಕ ಜಾತಕದಲ್ಲಿ ಗುರುವಿನ ಸ್ಥಾನಗಳಿಂದಾಗಿ ಹಲವಾರು ಕಾರಣಗಳಿಂದಾಗಿ ನಿಮಗೆ ಒಂದಿಷ್ಟು ಸಾಲಗಳ ಬಾಧೆ ಜಾಸ್ತಿ ಆಗಿದ್ದಿರಬಹುದು. ಆ ಸಾಲ ಬಾಧೆಗಳು ಏನು ಪರಿಹಾರ ಮಾಡಬೇಕು ಅನ್ನುವಂಥದ್ದು ಆಮೇಲೆ ಹೇಳ್ತೇನೆ. ಬಟ್ ಸ್ಟಾರ್ಟಿಂಗಲ್ಲಿ ನಿಮಗೆ ನಾನು ತುಲಾರಾಶಿಯವರು ಯಾವಾಗ ಸಾಲ ಮಾಡಬಾರ್ದು ಅನ್ನುವಂಥದ್ದು ಹೇಳ್ತೇನೆ. ಸಾಲ ಮಾಡೋದು, ಸಾಲ ಕೊಡೋದು ಅಥವಾ ಸಾಲ ಕೊಡಿಸೋದು, ಇದನ್ನು ಯಾವಾಗ ಯಾವಾಗ ಮಾಡಬಾರ್ದು ಅನ್ನುವಂಥದ್ದು ಹೇಳ್ತೇನೆ. ದಯವಿಟ್ಟು ಕೇಳಿಸ್ಕೊಳ್ಳಿ. ಒಂದು, ಅಮಾವಾಸ್ಯೆ. ದಯವಿಟ್ಟು ತುಲಾರಾಶಿಯವರು ಅಮಾವಾಸ್ಯೆ ದಿವಸ, ಅಮಾವಾಸ್ಯೆ ಹಿಂದಿನ ದಿವಸ ಅಂದ್ರೆ ಚತುರ್ದಶಿ ಅಂತ ಕರಿತೀವಿ. ಕೃಷ್ಣ ಪಕ್ಷ ಚತುರ್ದಶಿ ಹಾಗೂ ಅಮಾವಾಸ್ಯೆ, ಚತುರ್ದಶಿ ಅಮಾವಾಸ್ಯೆ, ಅಮಾವಾಸ್ಯೆ ಹಿಂದಿನ ದಿವಸ, ಅಮಾವಾಸ್ಯೆ ದಿವಸ ಸಾಲ ಕೊಡೋದು, ಸಾಲ ಕೊಡಿಸೋದು, ಸಾಲ ತಗೊಳ್ಳೋದು ಏನನ್ನೂ ಮಾಡಬೇಡಿ. ಇನ್ನು ಹುಣ್ಣಿಮೆಯ ಓಕೆ, ಬಟ್ ಹುಣ್ಣಿಮೆ ಹಿಂದಿನ ದಿವಸ ಆಗಲ್ಲ, ಚತುರ್ದಶಿ ಆಗಲ್ಲ. ಸೊ ಶುಕ್ಲ ಪಕ್ಷ ಚತುರ್ದಶಿ ಆಗಲಿ, ಕೃಷ್ಣ ಪಕ್ಷ ಚತುರ್ದಶಿ ಆಗಲಿ, ಚತುರ್ದಶಿ ದಿವಸ ಸಾಲ ಕೊಡೋದು, ಸಾಲ ತಗೊಳ್ಳೋದು, ಸಾಲ ಕೊಡಿಸೋದು ಮಾಡಬಾರ್ದು ತುಲಾರಾಶಿಯವರು. ಅದ್ರ ನೆಕ್ಸ್ಟ್ ಇನ್ಯಾವಾಗ ಮಾಡಬಾರ್ದು ಅಂತಂದ್ರೆ ಸಂಕ್ರಮಣ ಅಂತ ಬರುತ್ತೆ. ಪ್ರತಿ ತಿಂಗಳು ಸಂಕ್ರಮಣ ಬರುತ್ತೆ. ಈಗ ನೀವೇನು ಬರೀ ಜನವರಿ ಬರೋ ಮಕರ ಸಂಕ್ರಾಂತಿ ಒಂದೇ ಅಲ್ಲ, ಪ್ರತಿ ತಿಂಗಳು ಸಂಕ್ರಾಂತಿ ಬರುತ್ತೆ. ಸೊ ಸೂರ್ಯಗ್ರಹ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಹೋಗ್ತಕ್ಕಂಥದ್ದು 13, 14, 15, 16, 17 ಈ ತಾರೀಖುಗಳಲ್ಲೇ, ಇಷ್ಟೇ ತಾರೀಖುಗಳಲ್ಲಿ ಬರುತ್ತದು, ಆಯ್ತಾ? ಯಾವತ್ತಿದೆ ಅನ್ನೋಂಥದ್ದು ನಿಮ್ಮ ಕ್ಯಾಲೆಂಡರ್ ಇರ್ತಾರೆ ನೋಡಿ. ಆ ಸಂಕ್ರಮಣ ಅವತ್ತಿದ್ರೆ ಅವತ್ತಿನ ದಿವಸ ಸಾಲ ಕೊಡೋದು, ತಗೊಳ್ಳೋದು ಅಥವಾ ಕೊಡಿಸೋದು ಮಾಡಬಾರ್ದು, ಆಯ್ತಲ್ವಾ? ಮಾಡಿದ್ರೆ ಮತ್ತೆ ಆ ಸಾಲದ ವಿಚಾರ ನಿಮಗೆ ಕುತ್ತಿಗೆಗೆ ಸುತ್ಕೊಂಡ್ಬಿಡುತ್ತೆ. ಮೊದಲೇ ಪಂಚಮ ಶನಿ ಹಲವಾರು ಕಾರಣಗಳಿಂದ ಸುತ್ಕೊಳ್ತಾ ಇದೆ ನಿಮಗೆ, ಬಟ್ ಆದರೂ ನಿಮ್ಗೆ ನಾರ್ಮಲ್ ಆಗಿ ಹೇಳ್ತಾ ಇದ್ದೀನಿ. ಇದನ್ನು ನೀವು ಲೈಫ್ ಲಾಂಗ್ ಬೇಕಾದ್ರೆ ಇದನ್ನ ತಿಳ್ಕೊಂಡು ಇಟ್ಕೊಂಡಿರ್ಬೋದು ಬೇಕಾದ್ರೆ, ಆಯ್ತಲ್ವಾ? ಯಾವಾಗ ಅಮಾವಾಸ್ಯೆ, ಚತುರ್ದಶಿ, ಆಮೇಲೆ ಶುಕ್ಲ ಕೃಷ್ಣ ಎರಡೂ ಪಕ್ಷದ ಚತುರ್ದಶಿ ವಾರಗಳಲ್ಲಿ ಬಂದು ಮಂಗಳವಾರ, ಗುರುವಾರ, ಭಾನುವಾರ ಈ 3 ವಾರಗಳಲ್ಲಿ ನೀವು ಸಾಲಗಳನ್ನು ಕೊಡೋದು, ತಗೊಳ್ಳೋದು ಅಥವಾ ಕೊಡಿಸೋದು ಮಾಡಬಾರ್ದು. ಮಂಗಳವಾರ, ಭಾನುವಾರ, ಗುರುವಾರ ಈ 3 ವಾರಗಳಲ್ಲಿ ಖಂಡಿತವಾಗಿ ನೀವು ಸಾಲ ಕೊಡೋದಾಗಲಿ ಸಾಲ ತಗೊಳ್ಳೋದಾಗ್ಲಿ ಮಾಡಬಾರದು. ಯಾವುದನ್ನು ಮಾಡಿದ್ರೂ ಸಹ ಸಮಸ್ಯೆ ಆಗ್ಬಿಡತ್ತೆ. ಇನ್ನು ಇಡೀ ತಿಂಗಳಲ್ಲಿ ಹಸ್ತ ನಕ್ಷತ್ರ ಯಾವತ್ತು ಬರುತ್ತೆ ಅಂತ ನೋಡ್ಕೊಳ್ಳಿ. ಅಥವಾ ಸಾಲ ಕೊಡೋದು, ಸಾಲ ತಗೊಳ್ಳೋದು, ಸಾಲ ಕೊಡಿಸೋದು ಏನೇ ಮಾಡಬೇಕಾದ್ರೂ ನಿಮ್ಮ ಇದ್ರಲ್ಲಿ ನಡೀತಾ ಇದೆ ಅಂತ ಆದ್ರೆ ಕ್ಯಾಲೆಂಡರ್ ಇವತ್ತು ಹಸ್ತ ನಕ್ಷತ್ರ ಇದೆ ಅಂತ ನೋಡ್ಕೊಳ್ಳಿ. ಹಸ್ತ ನಕ್ಷತ್ರದ ದಿವಸ ಕೂಡ ಅಷ್ಟೇ ಸಾಲ ಕೊಡೋದು, ಸಾಲ ತಗೊಳ್ಳೋದು, ಸಾಲ ಕೊಡಿಸೋದು ಮಾಡಬಾರ್ದು, ಸಾಲ ವ್ಯವಹಾರಗಳು ಮಾಡಬಾರ್ದು.
ಆಯ್ತಲ್ವಾ? ಸೊ ಇದಿಷ್ಟು ಬಹಳ ಪ್ರಮುಖವಾದಂತಹ ವಿಚಾರ ಸಾಲಗಳ ಬಗ್ಗೆ. ಇದರ ನಂತರ ಸಾಲ ಪರಿಹಾರವಾಗಬೇಕು ಅಂತಂದ್ರೆ, ಸಾಲ ಕೊಟ್ಟಿದ್ದಾಗಿರ್ಬೋದು, ತಗೊಂಡಿದ್ದಾಗಿರ್ಬೋದು, ಅಥವಾ ಈಗ ಅಪ್ಲಿಕೇಶನ್ ಹಾಕ್ಬಿಟ್ಟಿದ್ದೀನಿ ರೀ, ಸಾಲ ಸ್ಯಾಂಕ್ಷನ್ ಆಗಬೇಕು, ಆ ಪರಿಸ್ಥಿತಿಯಲ್ಲಿ ಬಹಳ ಜನ ಇದ್ದಾರೆ ತುಲಾರಾಶಿಯವರು. ಸಾಲ ಸ್ಯಾಂಕ್ಷನ್ ಆಗಬೇಕು, ಅಥವಾ ಗೋಲ್ಡ್ ಲೋನು, ಅದು ಅಲ್ಲೇ ಸಮಸ್ಯೆ ಆಗ್ಬಿಟ್ಟಿದೆ, ಗೋಲ್ಡ್ ಲೋನ್ಗೆ ಏನು ಮಾಡಬೇಕು, ಅಡ ಇಟ್ಟಿರುವಂತಹ ಬಂಗಾರ ಬಿಡಿಸ್ಕೊಂಡು ಬರ್ಲಿಕ್ಕೆ ಏನು ಮಾಡಬೇಕು, ಈ ಥರದ ಸಮಸ್ಯೆಗಳು ಜಾಸ್ತಿ ಆಗಿದೆ. ಸೊ ಇಂತಹ ಸಮಸ್ಯೆಗಳಿದ್ರು ಸಹ ಪರಿಹಾರಕ್ಕೆ ಮೊದಲನೇದಾಗಿ ನೀವು ಆರಾಧನೆ ಮಾಡ್ಕೊಳ್ಬೇಕಾಗಿರೋದು ಗುರುಗ್ರಹವನ್ನ. ಸಾಲದ ಸಂಬಂಧಿತವಾದಂತಹ ಯಾವುದೇ ಬಾಧೆಗಳಿರಲಿ ತುಲಾರಾಶಿಯವರಿಗೆ, ಸದ್ಯಕ್ಕೆ ಇನ್ನು 1.5 ವರ್ಷದ ಒಳಗಾದ್ರೆ ಶನಿ ಗುರು ಎರಡೂ ಆರಾಧನೆ ಮಾಡ್ಕೊಳ್ಬೇಕು. ಇಲ್ಲ ಅಂದ್ರೆ ಅದರ ನಂತರ ಆದ್ರೆ, ಅಂದ್ರೆ ಪಂಚಮ ಶನಿ ಮುಗಿದ ಮೇಲೆ ಅಂತ ಆದ್ರೆ, ಇನ್ನು 1.5 ವರ್ಷದ ನಂತರ ಅಂತ ಆದ್ರೆ ಗುರುಗ್ರಹದ ಆರಾಧನೆ ಯಾವಾಗ ಮಾಡಿದ್ರು ಸಹ ತುಲಾರಾಶಿಯ ಸಾಲಬಾಧೆಗಳು ಪರಿಹಾರವಾಗತ್ತೆ. ಅರ್ಥ ಮಾಡ್ಕೊಳ್ಳಿ ಈ ವಿಚಾರನ. ಏನಪ್ಪ ಇದು ವಿಚಾರ ಅಂತಂದ್ರೆ, ನೀವು ಬಹಳ ಮುಖ್ಯವಾಗಿ ಸಾಲ ಪರಿಹಾರವಾಗಬೇಕಾದ್ರೆ ಈ ಸಾಲದ ವ್ಯವಹಾರ ಮಾಡ್ಬಿಟ್ಟಿರ್ತೀರಲ್ಲ, ಯಾರಿಗೋ ಸಾಲ ಕೊಟ್ಬಿಟ್ಟಿರ್ತೀರ, ಅವ್ರು ಏನಂದ್ರೂ ದುಡ್ಡು ವಾಪಸ್ ಕೊಡ್ತಾ ಇರಲ್ಲ ಅಲ್ವಾ? ಸೊ ಏನಂದ್ರೂ ಅವ್ರು ದುಡ್ಡು ವಾಪಸ್ ಕೊಡ್ತಾ ಇಲ್ಲ ಅಂತ ಅಂದಾಗ ಈ ಕಡಲೆ ಹಾಗೂ ಬೆಲ್ಲ, ಕಡಲೆ ಬೆಲ್ಲ, ಈ ಹುರುಗಡ್ಲೆ ಆದರೂ ಪರವಾಗಿಲ್ಲ, ಬೆಲ್ಲ ಇದನ್ನ ಅವರಿಗೆ ಕೊಡಿ, ಆಯ್ತಲ್ವಾ? ಇದನ್ನ ನೀವು ಅವ್ರಿಗೆ ಕೊಟ್ಟಾಗ ನೀವು ಅವ್ರ ಹತ್ರ ಸಾಲ ತಗೊಂಡಿದ್ದಿರ್ಬೋದು ಅಥವಾ ನೀವು ಅವರಿಗೆ ಸಾಲ ಕೊಟ್ಟಿದ್ದಿರ್ಬೋದು. ನಿಮ್ಮ ಅವರ ಮಧ್ಯೆ ಸಾಲದ ಬಗ್ಗೆ ತುಂಬ ಡಗ್ ಆಫ್ ಆಗ್ತಾ ಇದೆ, ಅದು ಬಗೆಹರಿತಾನೇ ಇಲ್ಲ, ಏನೇ ಆಗ್ತಾ ಇಲ್ಲ ಅಂದ್ರೆ ನೀವು ಅವ್ರಿಗೆ ಏನು ಕೊಡ್ಬೇಕು ಗಿಫ್ಟು? ಕಡಲೆ. ಬರೇ ಕಡಲೆ ಕಾಳು ಕೊಟ್ಟರೆ ಏನು ಕಡಲೆ ಕಾಳು ಕೊಡ್ತಿದಾರ ಅಂತ ಅನ್ಬೋದು. ಅದೇ ನೀವು ಹುರ್ಗಡ್ಲೆ ಬೆಲ್ಲ ಕೊಟ್ಟರೆ ಅದು ಕಡಲೆನೇ ಅಲ್ವಾ? ಸೊ ಹುರ್ಗಡ್ಲೆ ಬೆಲ್ಲ ಅವ್ರದ್ದು ಕೊಡೋದು ಮಾಡಿದಾಗ, ನಿನಗೆ ನನಗೆ ಯಾಕೋ ಋಣಬಾಧೆ ತುಂಬ ಆಗ್ತಾ ಇದೆ ಅಂದರೆ ನಿನ್ನ ಹತ್ರ ತೊಗೊಂಡಿರೋ ಸಾಲ ನಂಗೆ ತೀರ್ಸೋಕ್ಕಾಗ್ತಾ ಇಲ್ಲ, ಅಥವಾ ನಾನು ಕೊಟ್ಟಿರೋ ಸಾಲ ವಾಪಸ್ ಕೊಡ್ತಾ ಇಲ್ಲ, ಅಸಲು ಇಲ್ಲ ಬಡ್ಡಿನೂ ಇಲ್ಲ, ಯಾಕೋ ಋಣಬಾಧೆ ಪರಿಹಾರ ಆಗ್ಬಿಡ್ಲಿ ತಗೊಳಪ್ಪ ಅಂತ ಒಂದು ಸ್ವಲ್ಪ ಬೆಲ್ಲ ಮತ್ತು ಹುರ್ಗಡ್ಲೆ ಕೊಡಿ ಅವ್ರಿಗೆ ಗುರುವಾರದ ದಿವಸ ಕೊಟ್ಟರೆ, ಈ ಸಂಕ್ರಾಂತಿಗಳಲ್ಲಿ ಬೆಲ್ಲನೂ ಇರುತ್ತೆ, ಬೆಲ್ಲದ ತುಂಡು ಇರುತ್ತೆ, ಹುರ್ಗಡ್ಲೆನೂ ಇರುತ್ತೆ. ಸೊ ಅದನ್ನು ಅವರು ತಗೊಂಡಾಗ, ನಿಮ್ಮ ಕೈಯಿಂದ ಹುರ್ಗಡ್ಲೆ ಬೆಲ್ಲ ತಗೊಂಡಾಗ ನಿಮ್ಮ ಅವರ ಒಂದಿಷ್ಟು ಋಣಬಾಧೆಗಳು ಪರಿಹಾರ ಆಗುತ್ತೆ, ಆಯ್ತಲ್ವಾ? ಕಡಲೆ ಕಾಳೆ ನೀವು ಕೊಟ್ಟು ಅವ್ರು ತಗೊಂಡ್ರೆ ತುಂಬ ಒಳ್ಳೇದಾಗಿತ್ತು, ಬಟ್ ಅದು ಏನು ಏನು ಅಂತ ಅನುಮಾನ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಆದ್ರಿಂದ ಹೇಳಿದೆ, ಈ ಬ್ಯಾಂಕಲ್ಲಿ ಲೋನ್ ಸ್ಯಾಂಕ್ಷನ್ ಆಗಿಲ್ಲ ಅಂದ್ರೂ ಈ ಕಡಲೆ ಬೆಲ್ಲ ತಗೊಂಡೋಗಿ ಕಡಿ ಮ್ಯಾನೇಜರ್ಗೆ ಇರಲಿ ಅಂತ ಒಂದು ಪ್ರಯತ್ನ ಮಾಡಿ ಅದ್ರಲ್ಲಿ ಹೋಗೋದೇನಿದೆ ಅಲ್ವಾ? ಸೊ ತುಲಾರಾಶಿಯವರ ಲೋನ್ ಸ್ಯಾಂಕ್ಷನ್ಸ್ ವಿಚಾರಗಳಲ್ಲೆಲ್ಲ ಬಂಗಾರ ಅಡ ಇಟ್ಟಿದ್ರೆ ಬಿಡಿಸ್ಕೊಳಕ್ ಆಗ್ತಾ ಇಲ್ಲ, ಏನೇ ಅಂದ್ರೂ ಈ ಷಷ್ಠ್ಯಾಧಿಪತಿ ಗುರು ಆದ್ರಿಂದ ಹೇಳಿದೆ ನಾನು. ಸೊ ಆದ್ರಿಂದ ಈ ಬೆಲ್ಲ ಹಾಗೂ ಕಡಲೆಕಾಳು ನೀವು ಇಲ್ಲ ಅಂತಂದ್ರೆ ತುಲಾಭಾರ ಮಾಡಿಸ್ಬೋದು. ಯಾವ್ದಾದ್ರು ಶಿವ ದೇಗುಲದಲ್ಲಿ ಅಥವಾ ರಾಘವೇಂದ್ರ ಸ್ವಾಮಿಗಳ ಮಠ ಇದ್ರೆ ಅಲ್ಲಿ ಎಲ್ಲರೂ ನೀವು ಅಕ್ಕಿ ಜೊತೆಯಲ್ಲಿ ಸ್ವಲ್ಪ ಬೆಲ್ಲ, ಒಂದಿಷ್ಟು ಕಡಲೆಕಾಳು ಇದನ್ನು ಹಾಕಿ ನೀವು ತುಲಾಭಾರ ಮಾಡಿಸ್ಕೊಂಡ್ರೆ ಒಳ್ಳೇದು. ಈ 1.5 ವರ್ಷದ ಒಳಗಡೆ ಅಂತ ಆದ್ರೆ ನೀವು ಕರಿಎಳ್ಳನ್ನು ಸೇರಿಸ್ಬೇಕಾಗತ್ತೆ.
ಈ ಎಟ್ ಪ್ರೆಸೆಂಟ್ ವಿಚಾರ ಮಾತಾಡಿದ್ರೆ ಏನು ಈ ಮೊನ್ನೆ ನಾವು ಸಂಕ್ರಾಂತಿ ಕಾಳು ಅಂತ ಕೊಡ್ತೀವಲ್ಲ, ಅದನ್ನ ನೀವು ತುಲಾರಾಶಿಯವ್ರು ಯಾರ್ಯಾರು ಸಂಕ್ರಾಂತಿ ಕಾಳು ಕೊಡ್ತೀರಲ್ಲ, ತುಂಬಾ ಜನ ನೀವು ಸಾಲಬಾಧೆಗಳು ಅವ್ರಿಗೆ ನಿಮ್ಗೆ ಋಣಬಾಧೆಗಳು ಪರಿಹಾರ ಆಗುತ್ತೆ. ಯಾಕಂದ್ರೆ ಆ ಸಂಕ್ರಾಂತಿ ಇದ್ರಲ್ಲಿ ನೋಡಿ ಬೆಲ್ಲದ ತುಂಡು ಇರುತ್ತೆ, ಕೊಬ್ಬರಿ ಇರುತ್ತೆ ಬಿಡಿ, ಎಳ್ಳಿರುತ್ತೆ, ಹಾಗೂ ನಿಮಗೆ ಕಡಲೆ ಇರುತ್ತೆ, ಹುರುಗಡ್ಲೆ ಇರುತ್ತೆ ಅಷ್ಟೇನೆ, ಆಯ್ತಾ? ಸೊ ಅದನ್ನು ಆ ಮೂರು ದ್ರವ್ಯಗಳಿರ್ತಕ್ಕಂಥದ್ದನ್ನು ಕೊಟ್ಟರು ಆಗತ್ತೆ. ಸೊ ಈ ತರಹ ನೀವು ಸಾಲಗಳನ್ನು ಬೇಗ ಅವ್ರಿಗ ನಿಮಗೆ ಒಂದು ಋಣಬಾಧೆ ಪರಿಹಾರವಾಗ್ಬಿಡ್ಲಿ ಅಂತ. ಇಲ್ಲ ಅಂದ್ರೆ ನೀವು ಈ ದೇವಸ್ಥಾನಗಳಲ್ಲಿ, ಯಾಕಂದ್ರೆ ರಾಘವೇಂದ್ರ ಸ್ವಾಮಿಗಳ ಮಠ ಇರ್ಬೋದು, ಅಥವಾ ದತ್ತಾತ್ರೇಯ ಸ್ವಾಮಿ ದೇವಸ್ಥಾನ ಇರ್ಬೋದು, ಅಥವಾ ಈಶ್ವರನ ದೇವಸ್ಥಾನ ಇರಬಹುದು, ಗುರು ಸನ್ನಿಧಾನಗಳು, ಗುರುವಾರದ ದಿವಸ ಕಡಲೆಕಾಳು, ಆಮೇಲೆ ಒಂದಿಷ್ಟು ಬೆಲ್ಲ, ಇದನ್ನ ಅಲ್ಲಿ ದೇವರಿಗೆ ಸಮರ್ಪಣೆ ಮಾಡೋದು. ಅಲ್ಲಿ ಪುರೋಹಿತರಿಗೆ ಕಡಲೆಕಾಳು ಬೆಲ್ಲ ಅಲ್ಲಿ ಪುರೋಹಿತರಿಗೆ ಸಮರ್ಪಣೆ ಮಾಡತಕ್ಕಂಥದ್ದು. ನಮಸ್ಕಾರ ಅಂದ್ರೆ ಈ ಸಾಲ ಬಾಧೆಗಳಿಂದ ಮುಕ್ತಿ ಸಿಗ್ಲಿ. ಅಥವಾ ನೀವೆಲ್ಲೋ ಒಂದು ಲೋನ್ಗಳಿಗೆ ಅಪ್ಲಿಕೇಶನ್ ಹಾಕೊಂಡಿದ್ದೀರಾ, ಲೋನ್ ಸ್ಯಾಂಕ್ಷನ್ ಆಗ್ತಾ ಇಲ್ಲ, ಆ ಲೋನ್ ಸ್ಯಾಂಕ್ಷನ್ ಆದ್ರೆ ಇದೆಲ್ಲ ಸಮಸ್ಯೆಗಳು ಪರಿಹಾರ ಆಗ್ಬೋದು. ಈ ಥರ ಸುಮಾರು ಜನ ಇರ್ತಾರೆ. ಸೊ ಅದರಿಂದ ಅದು ಏನೇ ಇದ್ರೂ ಸಹ ಪರಿಹಾರವಾಗಲಿ ಸಾಲದ ರಿಲೇಟೆಡ್ ಅನ್ನುವ ಕಾರಣಕ್ಕೆ ತುಲಾರಾಶಿ ಇದನ್ನೆಲ್ಲ ಸದ್ಯ ಮಾಡ್ಬೋದು. ಅಷ್ಟಲ್ಲದೆ ಪಂಚಮ ಶನಿ ಇರೋದ್ರಿಂದಾಗಿ ನೀವು ಶನೇಶ್ವರ ದೇವಸ್ಥಾನಕ್ಕೂ ಹೋಗಿ ಅಲ್ಲಿ ಎಳ್ಳೆಣ್ಣೆದಲ್ಲಿ ದೀಪ ಹಚ್ಚೋದು, ಎಳ್ಳು ಬತ್ತಿ ಹಾಕೋದಲ್ಲ, ಮತ್ತೆ ಎಲ್ಲ ತೊಗೊಂಡೋಗಿ ಎಳ್ಳು ಬತ್ತಿ ಹಾಕೋದು ಅದಕ್ಕೆ ಯಾವುದೋ ಅರ್ಥ ಇಲ್ಲ. ಎಳ್ಳೆಣ್ಣೆ ದೀಪ ಕಬ್ಬಿಣದ ಬಾಂಡ್ಲಿಯಲ್ಲಿ ಒರಿಜಿನಲ್ ಕುಕ್ಕಿಂಗ್ ಗ್ರೇಡ್ ಗಾಣದ ಎಳ್ಳೆಣ್ಣೆ ಹಾಕಿ ಹಿಂಗ್ ಮುಖ ನೋಡಿ ಬೆಳಗಾತ್ರ ಬತ್ತಿ ಹಾಕ್ಬಿಟ್ಟು ಹಚ್ಬಿಟ್ರು ಸಹ ಅದನ್ನು ಗುರುವಾರ ತಪ್ಪಿದ್ರೆ ಶನಿವಾರ ಮಾಡಿಸೋದ್ರಿಂದನೂ ಸಹ ನಿಮ್ಮ ಸಾಲ ಬಾಧೆಗಳಿಗೆ ತಕ್ಕ ಮಟ್ಟಂತ ಅನುಕೂಲ ಆಗತ್ತೆ. ಯಾಕಂದ್ರೆ ಪಂಚಮ ಶನಿ ಪೀಡೆ ಪರಿಹಾರ ಆಗತ್ತೆ. ಕರಿ ಎಳ್ಳಲ್ಲಿ ಶನೇಶ್ವರನಿಗೆ ಅರ್ಚನೆ ಮಾಡಿಸ್ತಕ್ಕಂಥದ್ದು ಇದು ಕೂಡ ತುಂಬಾ ಅನುಕೂಲ ಆಗತ್ತೆ. ಬಟ್ ಹೆಚ್ಚು ಗುರುವಿನ ಮೇಲೆ ಕೂಡ ನೀವು ಕಾನ್ಸಂಟ್ರೇಷನ್ ಮಾಡಬೇಕು, ಗುರು ಶನಿ ಎರಡನ್ನೂ ಸಹ. ಇದೆಲ್ಲ ಅಲ್ಲದೆ ಈ ವಿಡಿಯೋ ಎಂಡಲ್ಲಿ ನಾನು ನಿಮ್ಗೊಂದು ವಿಶೇಷವಾದ ಮಂತ್ರ ಹೇಳ್ತೇನೆ ತುಲಾರಾಶಿಯವರಿಗೆ. ಅದನ್ನ ಪ್ರತಿದಿನ ಸೂರ್ಯೋದಯ ಹಾಗೂ ಸೂರ್ಯಾಸ್ತ ಈ ಎರಡು ಸಮಯದಲ್ಲಿ ಅದನ್ನ ಕೇಳಿಸ್ಕೊಳ್ಳಿ. 6 ಬಾರಿ, 6 ಟೈಮ್ಸ್. ಬೆಳಗ್ಗೆ ಸೂರ್ಯೋದಯದಲ್ಲಿ ಸ್ನಾನ ಆದ ತಕ್ಷಣ ಒಂದು 6 ಬಾರಿ, ಸಂಜೆ ಸೂರ್ಯಾಸ್ತದ ಸಮಯದಲ್ಲಿ ಕರೆಕ್ಟಾಗಿ ಒಂದು 6 ಬಾರಿ. ನೀವು ಆಫೀಸಲ್ಲೇ ಇರಿ, ಮನೇಲೇ ಇರಿ, ಎಲ್ಲೇ ಇರಿ, ಒಂದು 6 ಬಾರಿ ಆ ಶ್ಲೋಕವನ್ನ ನೀವು ರಿಪೀಟೆಡ್ಲಿ ಕೇಳಿಸ್ಕೊಂಡ್ರೆ ನಿಮ್ಮ ಸಾಲಬಾಧೆಗಳು ಒಂದು 6 ದಿನಗಳೊಳಗೆ, ಪ್ರತಿದಿನ ಬೆಳಗ್ಗೆ ಸಂಜೆ 6-6 ಬಾರಿ ಕೇಳಿಸಿದ್ರೆ 6 ಅಥವಾ 18 ದಿನಗಳೊಳಗೆ ನಿಮ್ಗೆ ಏನೋ ಒಂದು ಒಳ್ಳೆ ರಿಸಲ್ಟ್ ಬರುತ್ತೆ. ಕೇಳಿಸ್ಕೊಂಡು ಅದನ್ನ ರಿಪೀಟ್ ಮಾಡಕ್ಕೆ ಟ್ರೈ ಮಾಡಿ, ಆಯ್ತಲ್ವಾ? ಖಂಡಿತವಾಗಿ ನಿಮಗೆ ಒಂದು ಅನುಕೂಲ ಆಗತ್ತೆ, ಅದನ್ನ ಮಾಡಿ. ಇಲ್ಲ ಅಂದ್ರೆ ಇನ್ನೂ ಒಂದು ವಿಶೇಷವಾದಂತಹ ಪರಿಹಾರ ಹೇಳ್ತೇನೆ, ಇದು ಮಾತ್ರ ಖಂಡಿತವಾಗಿ ನಿಮ್ಗೆ ಅನುಕೂಲ ಮಾಡಿಕೊಡುವಂತ ಪರಿಹಾರ. ಪರಿಹಾರ ಏನಪ್ಪಾ ಅಂತಂದ್ರೆ ವೀಕ್ಷಕರೇ, ಜನವರಿ 25ನೇ ತಾರೀಕು ಗುರುವಾರ ಹುಣ್ಣಿಮೆ, ಬಣದ ಹುಣ್ಣಿಮೆ ಅಂತ ಕರಿತೀವಿ. ಬಹಳ ವಿಶೇಷವಾದಂತಹ ದಿವಸ. ನಿಮ್ಮೆಲ್ಲರ ಒಂದು ಸಾಲಬಾಧೆಗಳು ಪರಿಹಾರವಾಗಬೇಕು ಅನ್ನುವುದಕ್ಕೆ ಅವತ್ತಿನ ದಿವಸ ನಾವು ಮಾಡುವ ಪ್ರಯೋಗಗಳು ಯಶಸ್ವಿ ಆಗ್ತದೆ. ಆದ್ರಿಂದ ಈ ಜನವರಿ 25 ಗುರುವಾರ ಬಣದ ಹುಣ್ಣಿಮೆಗೆ ದಿವಸ ನಮ್ಮ ಒಂದು ಯಾಗಶಾಲೆಯಲ್ಲಿ ನಾವು ನಿಮ್ಮ ಎಲ್ಲ ಸಾಲಬಾಧೆಗಳು ಪರಿಹಾರವಾಗಬೇಕು ಅನ್ನುವ ದೃಷ್ಟಿಯಿಂದ ಋಣಬಾಧಾ ನಿವಾರಕ ಹೋಮವನ್ನು ಮಾಡ್ತಾ ಇದ್ದೇವೆ. ಸಾಲಬಾಧೆಗಳು ಪರಿಹಾರ ಮಾಡುವ ಹೋಮ.
ಅದರ ಜೊತೆಗೆ ನೀವು ಅಡಮಾನ ಇಟ್ಟಂತ ಬಂಗಾರ, ಅದು ಯಾವುದೋ ಒಂದು ಅಂಗಡಿಯಲ್ಲಿ ಬಂಗಾರ ಅಡ ಇಟ್ಟಿರಬಹುದು, ಅಥವಾ ಯಾವುದೊಂದು ಬ್ಯಾಂಕಲ್ಲಿ ಇಟ್ಟಿರಬಹುದು, ಯಾವ ವ್ಯಕ್ತಿಗೆ ಅಡ ಇಟ್ಟಿರಬಹುದು, ಅದು ಸಂಬಂಧ ಇಲ್ಲ. ಅಡಮಾನ ಇಟ್ಟಂತ ಬಂಗಾರವನ್ನ ಬಿಡಿಸಿಕೊಂಡು ಬರುವಂತಾಗಲಿ ಅಂತ ಹೇಳಿ ಸ್ವರ್ಣಾಕರ್ಷಣ ಭೈರವ ಹೋಮ, ಋಣಬಾಧಾ ನಿವಾರಕ ಹೋಮ, ಸ್ವರ್ಣಾಕರ್ಷಣ ಭೈರವ ಹೋಮ, ಎರಡು ವಿಶೇಷವಾದಂತಹ ಹೋಮಗಳನ್ನು ಮಾಡ್ತಾ ಇದ್ದೇವೆ. ಹಾಗೂ ಈ ಸರ್ಪದೋಷಗಳಿದ್ದಾಗಲೂ ಬಹಳಷ್ಟು ಸಾರಿ ಈ ಸಾಲದ ಸುಳಿಯಲ್ಲಿ ಸಿಲುಕಾಕೊಂಡು ಆರೋಗ್ಯ ಬಾಧೆ ಉಂಟಾಗಿ ಸ್ವಲ್ಪ ದೃಷ್ಟಿ ಇತ್ಯಾದಿ ಸಮಸ್ಯೆಗಳಾಗಿ ಸಾಲಗಳು ತೀರ್ಸಕ್ಕಾಗದೆ ಶತ್ರುತ್ವ ಗಲಾಟೆಗಳಾಗುತ್ತೆ. ಸಾಲ ಕೊಟ್ಟವ್ರಿಗೆ, ಸಾಲ ಕೊಡಿಸಿದವ್ರಿಗೆ, ಸಾಲ ತಗೊಂಡವ್ರ ಜೊತೆಗೇನೆ ಗಲಾಟೆಗಳಾಗುತ್ತೆ. ಅದು ಕೂಡ ಪರಿಹಾರವಾಗಬೇಕು ಅಂತ ಆಶ್ಲೇಷ ಬಲಿ ಪೂಜೆಯನ್ನು ಸಹ ಮಾಡ್ತಾ ಇದ್ದೇವೆ. ಅದ್ರ ಜೊತೆಗೆ ಸಂತಾನ ಗೋಪಾಲ ಹೋಮ, ಗುರುಶಾಂತಿ, ಶನಿ ಶಾಂತಿ ಸಹಿತ ನಿಮ್ಮ ಷಷ್ಠ್ಯಾಧಿಪತಿಯಾದ ಕುಜ ಎಲ್ಲ ಗ್ರಹಗಳಿಗೂ ಸಹ ಶಾಂತಿ ಹೋಮಗಳನ್ನು ನಾವು ಮಾಡ್ತಾ ಇದ್ದೇವೆ. ಸೊ ಅದರಿಂದ ಈ ಎಲ್ಲಾ ಹೋಮಗಳನ್ನ ಮಾಡಿ ನಿಮಗೆ ವಿಶೇಷವಾಗಿ ಪ್ರಸಾದ ಸ್ವರೂಪವಾಗಿ ಎಲ್ಲ ಹೋಮಗಳೆಲ್ಲ ಅಭಿಮಂತ್ರಿತ ಈ ರುದ್ರಾಣಿ ಅನ್ನುವಂಥ ಒಂದು ಬೀಜಗಳ ಒಂದು ಮಾಲೆಯನ್ನು ಕೊಡ್ತೇವೆ. ರುದ್ರಾಕ್ಷಿ ಬಂದು ಈಶ್ವರ ಶಿವ, ಗೊತ್ತಾಯ್ತಲ್ವಾ? ರುದ್ರಾಣಿ ಬಂದು ಸ್ತ್ರೀ ಶಕ್ತಿ. ರುದ್ರಾಕ್ಷ ಪುರುಷ ಶಕ್ತಿ ಆದ್ರೆ ರುದ್ರಾಣಿ ಸ್ತ್ರೀ ಶಕ್ತಿ ಆಗಿರ್ತದೆ. ಅಮ್ಮನವರ ಒಂದು ಸಾನ್ನಿಧ್ಯವಿರುವ ಪವರ್ಫುಲ್ ಆಗಿರತಕ್ಕಂತಹ ರುದ್ರಾಣಿ ಬೀಜಗಳಿರ್ತಕ್ಕಂತಹ ರುದ್ರಾಣಿ ಮಾಲೆ ಸಾಸಿವೆ ಕಾಳಷ್ಟು ದೊಡ್ಡ ಇರುತ್ತೆ, ತುಂಬಾ ದೊಡ್ಡರಲ್ಲ, ಒಂದು ಬಿಳಿ ಸಾಸಿವೆ ಇರುತ್ತಲ್ಲ ಅಷ್ಟು ದೊಡ್ಡ ಇರುತ್ತೆ ಅಷ್ಟೇ. ಅಷ್ಟು ಚಿಕ್ಕದಾಗಿರತಕ್ಕಂತಹ ಒಂದು ಮಾಲೆಗಳಿದು ಬಹಳ ಕಷ್ಟ, ಇದು ಶೇಖರಣೆ, ಇದನ್ನ ಇಟ್ಕೊಳ್ಳೋದು ಬಹಳ ಕಷ್ಟ, ಇದರ ಸಂಗ್ರಹಣೆನೇ ಬಹಳ ಕಷ್ಟ. ಆದ್ರೆ ಬಹಳ ಪವರ್ಫುಲ್ ಆಗಿರತಕ್ಕಂಥದ್ದು. ಸಾಲಗಳು ತೀರಿಸುವ ವಿಚಾರದಲ್ಲಿ, ಬಂಗಾರವನ್ನು ಪಡೆದುಕೊಳ್ಳುವ ವಿಚಾರದಲ್ಲಿ, ಋಣಬಾಧೆಗಳನ್ನು ಪರಿಹಾರ ಮಾಡಿಕೊಳ್ಳುವ ವಿಚಾರದಲ್ಲಿ ಇದು ಬಹಳ ವಿಶೇಷವಾದ ಶಕ್ತಿ ಉಳ್ಳಂಥದ್ದು. ಆದ್ರಿಂದ ಈ ರುದ್ರಾಣಿ ಮಾಲೆಯನ್ನು ನಾವು ಋಣಬಾಧಾ ನಿವಾರಕ ಹೋಮ ಹಾಗೂ ಸ್ವರ್ಣಾಕರ್ಷಣ ಭೈರವ ಹೋಮ, ಆಶ್ಲೇಷ ಬಲಿಪೂಜೆ, ಸರ್ಪಶಾಂತಿ ಹೋಮ, ನವಗ್ರಹ ಶಾಂತಿ ಹೋಮಗಳಲ್ಲಿ ಎನರ್ಜೈಸ್ ಮಾಡಿ ನಿಮಗೆ ಕೊಡ್ತಾ ಇದ್ದೇವೆ. ಈ ಒಂದು ಮಾಲೆಯನ್ನು ಸಿಂಪಲ್ ನೀವು ಹಾಕೊಂಡ್ರು ಸಾಕು. ಬಹಳಷ್ಟು ಜನರಿಗೆ ಏನೋ ಏನ್ ಮಾಡೋದು ಗುರುಗಳೇ, ನನ್ಗೆ ಯಾರಿಗೂ ಏನು ಮೋಸ ಮಾಡಬೇಕು ಅಂತ ನನ್ನ ಮನಸ್ಸಲ್ಲಿಲ್ಲ, ಬಟ್ ಸಾಲಗಾರರ ಕಾಟ ತೀರಾ ಜಾಸ್ತಿ ಆಗ್ಬಿಟ್ಟಿದೆ, ನಂಗೆ ಸ್ವಲ್ಪ ನೆಮ್ಮದಿ, ಸ್ವಲ್ಪ ಟೈಮ್ ಕೊಟ್ಟರೆ ಸಾಕು, ಯಾರ್ದು ಸಾಲ ನಾನು ಬಾಕಿ ಇಟ್ಕೊಳಲ್ಲ, ಎಲ್ಲರದ್ದು ತೀರಿಸ್ಬಿಡ್ತೇನೆ, ನಂಗೊಂದು ಸ್ವಲ್ಪ ಟೈಮ್ ಸಿಕ್ಕರೆ ಸಾಕು, ಅವ್ರು ನನಗೆ ಆಗಾಗ ಬಂದು ಬಂದು ಕಾಟ ಕೊಡ್ತೀರ, ನನಗೆ ಕೆಲಸ ಮಾಡಿ ಸಾಲ ತೀರ್ಸಕ್ಕಾಗಲ್ಲ, ಮೇಲಿಂದ ಮೇಲೆ ಹಿಂಸೆ ಮಾಡಿ ತಲೆ ಮೇಲೆ ಬಂದು ಕೂತ್ಕೊಂಡ್ಬಿಟ್ರೆ ನಾನು ಏನೂ ಮಾಡೋಕ್ಕಾಗ್ತಾ ಇಲ್ಲ, ಏನೋ ಆಸ್ತಿ ಮಾರಾಟ ಮಾಡು ಅಂತ ಹೇಳ್ತಾ ಇದ್ದಾರೆ, ಮತ್ತೊಂದೇನೋ ಮಾರಾಟ ಮಾಡಿ ದುಡ್ಡು ಕೊಡು ಅಂತ ಹೇಳ್ತಿದ್ದಾರೆ, ಕೆಟ್ಟ ಕೆಟ್ಟದಾಗಿ ಮಾತಾಡ್ತಿದ್ದಾರೆ, ಅವಮಾನ ಮಾಡ್ತಾ ಇದ್ದಾರೆ, ತುಂಬಾ ಹಿಂಸೆ ಆಗ್ತಾ ಇದೆ ಅನ್ನುವಂಥವರಿಂದ ಹಿಡಿದು ಸಾಲವನ್ನು ಕೊಟ್ಬಿಟ್ಟಿದ್ದೀನಿ, ಕೈಗೆ ಸಿಗ್ತಾ ಇಲ್ಲ, ಏನ್ ಮಾಡಿದ್ರು ಕೈ ಸಿಗ್ತಾ ಇಲ್ಲ, ಸಿಕ್ಕಿದ್ರು ಸಹ ಏನೊಂದು ಕಾರಣ ಹೇಳ್ತಾನೆ, ನನ್ ಜೇಬಲ್ಲಿ ಇದ್ದಿದ್ದೆ ಇನ್ನೊಂದ್ಸಲ ಬೇಕಾದ್ರೆ ಇಸ್ಕೊಂಡು ಹೋಗ್ಬಿಡ್ತಾನೆ, ನನ್ನ ಅಕೌಂಟಲ್ಲಿ ಇನ್ನೊಂದ್ ಸ್ವಲ್ಪ ದುಡ್ಡು ಇದ್ರೆ ಬೇಕಾದ್ರೆ ಹಾಕೊಂಡ್ ಹಾಕ್ಸ್ಕೊಂಡ್ಬಿಡ್ತಾನೆ, ಅವನ ಹತ್ರ ಮಾತಾಡೋಕ್ಕೂ ಆಗ್ತಾ ಇಲ್ಲ, ಅವನ ಹತ್ರ ದುಡ್ಡು ಇಸ್ಕೊಂಬರಕ್ಕೂ ಆಗ್ತಾ ಇಲ್ಲ, ಬಹಳ ಕಷ್ಟ ಆಗ್ತಾ ಇದೆ ಅನ್ನುವರ ತನಕ, ಅಥವಾ ಕೊಡಿಸ್ಬಿಟ್ಟಿದ್ದೀನಿ ಇಬ್ರಿಗೂ ಏನೋ ತಗೊಂಡವನ್ ಕೈ ಸಿಗ್ತಾ ಇಲ್ಲ, ಕೊಟ್ಟವನ್ ಕೋಡಂಗಿ ಇಸ್ಕೊಂಡವ್ ನೀರು ಬಂದ್ರೆ ಮಧ್ಯದಲ್ಲಿ ನಾನ್ ಸಿಗಾಕೊಂಡ್ಬಿಟ್ಟಿದ್ದೀನಿ ಅನ್ನೋ ತರ ಸಿಗಾಕೊಂಡವ್ರ ತನಕ ಎಲ್ಲರಿಗೂ ಸಹ ಈ ಒಂದು ವಿಶೇಷವಾದ ರುದ್ರಾಣಿ ಮಾಲೆಯನ್ನ ಧಾರಣೆ. ಈ ರುದ್ರಾಣಿ ಮಾಲೆ ಹಾಕೊಂಡ್ಬಿಟ್ರೆ ನಿಮಗಿದು ಗೊತ್ತು ಆಗಲ್ಲ. ನೀವು ಒಳಗಡೆ ಇಟ್ಬಿಟ್ರೆ ನಿಮ್ಗೆ ಎಷ್ಟು ಲೈಟ್ ವೇಟ್ ಅಂದ್ರೆ ಇದು ನಿಮಗೆ ಏನೂ ಗೊತ್ತಾಗಲ್ಲ.
ಈ ಒಂದು ವಿಶೇಷವಾದ ರುದ್ರಾಣಿ ಮಾಲೆ ನಿಮಗಿದು ಭಾರನೇ ಇಲ್ಲ, ಲೈಟ್ ವೆಯ್ಟ್ ಒಂಥರ ಅಷ್ಟು ಹೇಳಿದ್ರೆ ನಮಗೆ ಸಾಸಿವೆ ಕಾಲಿನಷ್ಟು ಇರ್ತಕ್ಕಂತಹ ಒಂದು ಏನು ಬೀಜಗಳಿದು, ರುದ್ರಾಣಿ ಬೀಜಗಳು. ಸೊ ಇಂಥ ಒಂದು ಒಳ್ಳೆ ಪವರ್ಫುಲ್ ಆಗಿರತಕ್ಕಂತಹ ಒಂದು ಮಾಲೆಯನ್ನ ನೀವು ಧಾರಣೆ ಮಾಡಿದ ಆಗ್ಲೇ ಹೇಳಿದ್ನಲ್ಲ, ಸಾಲಗಾರರ ಕಾಟ ತಡೆಯಕ್ಕಾಗ್ತಾ ಇಲ್ಲ, ಅಥವಾ ಸಾಲ ಕೊಟ್ಟಿದ್ದು ವಾಪಸ್ ಅವನ ಕೈಗೆ ಸಿಗ್ತಾ ಇಲ್ಲ, ಅಥವಾ ಎಲ್ಲ ಕರೆಕ್ಟ್ ಆಗಿದೆ, ಎಷ್ಟು ದುಡಿದ್ರೂ ಸಾಲ ತೀರ್ಸಕ್ಕಾಗ್ತಾ ಇಲ್ಲ ಈ ಥರ, ಅಥವಾ EMIಗಳು ನೀವೇನಾದ್ರು ತುಂಬಾ EMIಗಳು ಮಾಡ್ಕೊಂಡಿದ್ರೆ EMIಗಳು ಕಟ್ಟಿ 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 ತಲೆ ಕೆಟ್ಟೋಗ್ಬಿಟ್ಟಿದೆ ಅಂತ ನನಗೆ ಯಾರು ಹೇಳ್ತಾ ಇದ್ರು. ಒಂದ್ ಕಡೆ MEI layout ಅಂತ ಇತ್ತಂತ, ಅವ್ರು ನೋಡ್ಬೇಕಾದ್ರೆ EMI layout ಅಂತ ಓದ್ತಾ ಇದ್ರಂತೆ. ಯಾಕಂದ್ರೆ EMI ಕಟ್ಟಿ ಕಟ್ಟಿ ಅವ್ರಿಗೆ ತಲೆಯಲ್ಲಿ ಅದೇ ತುಂಬಿಕೊಂಡಿದೆ ಅಂತ. ಸೊ ಅದರಿಂದ ಅಷ್ಟು ಜನಗಳಿಗೆ EMI, ಪ್ರತಿಯೊಂದು EMI ಇವತ್ತಿನ ದಿವಸ. ಸೊ ಅಷ್ಟೆಲ್ಲ ಸಿಗಾಕೊಂಡಿದ್ದೀರಾ ಅಂದ್ರೂ ನಿಮಗೆ ಒಂದು ಪರಿಹಾರ ಸ್ವರೂಪ, ಒಂದು ಆಶಾದಾಯಕ ಆಯ್ತಲ್ವ. ಯಾಕೆ ಅಂತಂದ್ರೆ ನೀವು ನಿಷ್ಠೆಯಿಂದ ದುಡಿಮೆ ಮಾಡಿ, ನೀವು ನಿಷ್ಠೆಯಿಂದ ಸಾಲ ತೀರಿಸಿದ್ರೆ ಮಾತ್ರ ಸಾಲ ತೀರಿಸೋದು, ಇಲ್ಲ ಅಂದ್ರೆ ಸಾಲ ಯಾವ ಕಾರಣಕ್ಕೂ ತೀರಲ್ಲ. ಆದ್ರೆ ಅದನ್ನು ಮಾಡ್ಲಿಕ್ಕೊಂದು ಮನ್ಸು ಬರ್ಬೇಕಲ್ಲ. ಈಗ ನಿಮ್ಮ ಹತ್ರ ಬರುವ ದುಡ್ಡು ಸಾಲ ತೀರಿಸ್ಬಿಡ್ಬೇಕು ಮೊದಲು ಅಂತ ನಿಮಗೆ ಮನ್ಸು ಬರಬೇಕು. ಬೇರೆ ಎಲ್ಲೋ ಕಡೆ ಖರ್ಚು ಮಾಡ್ಬಿಟ್ರೆ, ಅಯ್ಯೋ ಅಲ್ಲಿ ಖರ್ಚು ಮಾಡ್ಬಿಟ್ರೆ, ಇಲ್ದಿದ್ರೆ ಸಾಲನಾರು ತೀರ್ಸ್ಕೊಂಡಿದ್ರೆ ಅಟ್ಲೀಸ್ಟ್ ಇದಕ್ಕಾರ ಇರ್ತಿತ್ತು, ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ಬಿಟ್ಟೆ ಅಂತಾರೆ ಎಷ್ಟೋ ಜನ ಹೇಳ್ತಿರಲ್ವಾ. ಸೊ ಅದೆಲ್ಲ ಪರಿಹಾರವಾಗಲಿಕ್ಕೆ ಅದ್ಭುತವಾದಂತಹ ಪರಿಹಾರ ಮಾರ್ಗ ಈ ಒಂದು ರುದ್ರಾಣಿ ಮಾಲೆ. ಇದನ್ನ ಋಣಬಾಧಾ ನಿವಾರಕ ಹೋಮ, ಸ್ವರ್ಣಾಕರ್ಷಣ ಭೈರವ ಹೋಮದಲ್ಲಿ ಎನರ್ಜೈಸ್ ಮಾಡ್ಕೊಂಡು ನೀವು ಹಾಕೊಂಡಾಗ ಈ ಸಾಲ ಬಾಧೆಗಳು, ಗೋಲ್ಡ್ ಲೋನು ಇತ್ಯಾದಿ ಎಲ್ಲಗಳಿಂದ ನಿಮಗೆ ಪರಿಹಾರ ಶತಸಿದ್ಧವಾಗಿ ಸಿಗಬೇಕು ಅನ್ನುವಂಥ ಹೇಳಿ ನಮ್ಮ ಪ್ರಯತ್ನ. ಆದ್ರಿಂದ ಒಳ್ಳೇದಾಗ್ಲಿ. ಸಂಕಲ್ಪ ಸೇವೆ ಕೊಟ್ಟಂತಹ ಪ್ರತಿಯೊಬ್ಬರಿಗೂ ಸಹ ಇದನ್ನು ಕೊಡ್ತಾ ಇದ್ದೇವೆ. ಪ್ರತಿಯೊಬ್ಬರೂ ಸಹ ಇದನ್ನು ಧಾರಣೆ ಮಾಡ್ಕೊಳ್ಬಹುದು. ಹಾಗೂ ಸಾಲಬಾಧೆಗಳಿಂದ ಖಂಡಿತವಾಗಿ ನೀವು ಒಂದು ಮುಕ್ತಿಯನ್ನ ಒಂದು ಮುಕ್ತಿ ಅಂದ್ರೆ ಹೇಗೆ, ಅಟ್ಲೀಸ್ಟ್ ಸಾಲಬಾಧೆ ಸಾಲಗಳನ್ನು ತೀರಿಸುವ ವಿಚಾರದಲ್ಲಿ ನೀವು ಮುನ್ನುಗ್ಗಬಹುದು. ಒಂದೊಂದಾಗಿ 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 ಪರಿಹಾರ ಆಗ್ತಾ ಬರುತ್ತೆ. ನನಗೆ ಕೊಡ್ಲೇಬೇಕು ಅಂತ ಬಂದು ಕೂತ್ಕೊಂಡವನು ಸಹ ಆಯ್ತು, ಇನ್ನೊಂದು ತಿಂಗಳ ಟೈಮ್ ಕೊಡ್ತೀನಿ ತೀರ್ಸಾಕು, ಇನ್ನೊಂದು 3 ತಿಂಗಳ ಟೈಮ್ ಕೊಡ್ತೀನಿ ಇನ್ನೊಂದು ತೀರ್ಸಾಕು ಅನ್ನೋ ರೀತಿಯಲ್ಲಿ ನಿಮ್ಗೊಂದು ಸ್ವಲ್ಪ ಉಸಿರಾಡ್ಕೊಳಕಾರ ಅವಕಾಶ ಕೊಡ್ತಾನೆ. ಏನೋ ಬೀಸೋ ದೊಣ್ಣೆ ತಪ್ಸ್ಕೊಂಡ್ರೆ 1000 ವರ್ಷ ಆಯ್ಸಂತೆ. ಸೊ ಅದರಿಂದ ಏನೋ ಒಂದು ಅವಕಾಶ ಸಿಗ್ಲಿ ನಿಮಗೆ, ಖಂಡಿತ ಒಳ್ಳೇದಾಗ್ಲಿ. ಒಳ್ಳೆ ರೀತಿಯಲ್ಲಿ ಮಾತ್ರ ಬಳಸ್ಕೊಳ್ಳಿ ಇದನ್ನ, ಗೊತ್ತಾಯ್ತಲ್ವಾ? ಯಾಕೆಂದ್ರೆ ಯಾರಿಗೂ ಮೋಸ ಮಾಡುವ ಉದ್ದೇಶ ಇರಬಾರದು, ಎಲ್ಲರಿಗೂ ಸಹ ಒಳ್ಳೇದಾಗಬೇಕು. ಕೊಟ್ಟವನಿಗೂ ಒಳ್ಳೇದಾಗಬೇಕು, ತಗೊಂಡಂತ ನೀವು ಮರುಪಾವತಿ ಮಾಡುವಂತ ನಿಮಗೂ ಒಳ್ಳೇದಾಗಬೇಕು, ಎಲ್ಲರಿಗೂ ಒಳ್ಳೇದಾಗಬೇಕು ಅನ್ನುವಂಥ ಒಳ್ಳೆಯ ಉದ್ದೇಶದಿಂದ ಮಾಡ್ತಾ ಇರ್ತಕ್ಕಂಥದ್ದು ಅಷ್ಟೇನೆ. ಸೊ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸವನ್ನ ಸ್ಕ್ರೀನ್ ಮೇಲಿರ್ತಕ್ಕಂಥ ನಂಬರ್ಗೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಲೈವ್ ಅಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ, ಎಲ್ಲ ಹೋಮ ನೀವು ಲೈವ್ ನೋಡ್ತೀರಾ. ಹಾಗೂ ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ನಾವು ಕಳಿಸ್ಕೊಡ್ತೇವೆ, ಆಯ್ತಲ್ವಾ? ಪ್ರಸಾದ ಸ್ವರೂಪವಾಗ ಈ ಒಂದು ರುದ್ರಾಣಿ ಮಾಲೆಯನ್ನ ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆ, ಅರ್ಶನ ಪ್ರಸಾದ ಎಲ್ಲ ಸಹ ಕಳಿಸ್ಕೊಡ್ತೇವೆ. ಡೈಲಿ ಹಣೆಗೆ ಹಚ್ಕೊಳ್ಳಿ, ಈ ರುದ್ರಾಣಿ ಮಾಲೆಯನ್ನ ಕುತ್ತಿಗೆಯಲ್ಲಿ ಧಾರಣೆ ಮಾಡ್ಕೊಳ್ಳಿ. ಹಾಗೂ ಈ ವಿಡಿಯೋದಲ್ಲಿ ಈಗ ಎಂಡಲ್ಲಿ ಹೇಳ್ತಕ್ಕಂಥ ಈ ಒಂದು ಸ್ತೋತ್ರವನ್ನ ಬೆಳಗ್ಗೆ ಒಂದು 6 ಬಾರಿ, ಸಂಜೆ ಒಂದು 6 ಬಾರಿ ಕೇಳಿಸ್ಕೊಳ್ತಾ ಇರಿ. ಸಾಲಬಾಧೆಯಿಂದ ನಿಮಗೆ ಬೇಗ ಮುಕ್ತಿ ಸಿಗಲಿ. ಖಂಡಿತವಾಗಿ ನಿಮಗೊಂದು ಭವ್ಯ ಉತ್ತಮವಾದ ಭವಿಷ್ಯ ನಿಮಗೆ ಸಿಗುವಂತಾಗ್ಲಿ, ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ಓಂ ಮಂಗಳೋ ಭೂಮಿಪುತ್ರಶ್ಚಾರಣಹರ್ತಾ ಧನಪ್ರದಃ ಸ್ಥಿರಾಸನೋ ಮಹಾಕಾಯಃ ಸರ್ವಕರ್ಮಾವರೋಧಕಃ. ಓಂ ಲೋಹಿತೋ ಲೋಹಿತಾಕ್ಷಶ್ಚ ಸಾಮಗಾನಾಂ ಕೃಪಾಕರಃ. ಧರಾತ್ಮಜಃ ಕುಜೋ ಭೂಮೌ ಭೂತಿದೋ ಭೂಮಿನಂದನಃ. ಓಂ ಅಂಗಾರಕೋ ಯಮಶ್ಚೈವ ಸರ್ವರೋಗಾಪಹಾರಕಃ. ವೃಷ್ಟೇಃ ಕರ್ತಾಪಹರ್ತಾ ಚ ಸರ್ವಕಾಮಫಲಪ್ರದಃ. ಏತಾನಿ ಕುಜನಾಮಾನಿ ನಿತ್ಯಂ ಯಃ ಶ್ರದ್ಧಯಾ ಪಠೇತ್ ಋಣಂ ನ ಜಾಯತೆ ತಸ್ಯ ಧನಂ ಶೀಘ್ರಮವಾಪ್ನುಯಾತ್. ಓಂ ಓಂ ಋಣರೋಗಾರಿದಾರಿದ್ರ್ಯಂ ಯೇ ಚೇನ್ಯೇ ಹ್ಯಪಮೃತ್ಯವಃ ಭಯಕ್ಲೇಶಮನಸ್ತಾಪಾಃ ನಶ್ಯಂತು ಮಮ ಸರ್ವದಾ. ಓಂ ಅತಿವಕ್ತ್ರದುರಾರಾಧ್ಯ ಭೋಗಮುಕ್ತಿಜಿತಾತ್ಮನಃ ತುಷ್ಟೋ ದದಾಸಿ ಸಾಮ್ರಾಜ್ಯಂ ಹೃಷ್ಟೋ ಹರಸಿ ತತ್ಕ್ಷಣಾತ್. ಓಂ ವಿರಿಂಚಿ ಶಕ್ರವಿಷ್ಣೂನಾಂ ಮನುಷ್ಯಾಣಾಂ ತು ಕಾ ಕಥಾ ತೇನ ತ್ವಂ ಸರ್ವಸತ್ವೇನ ಗ್ರಹರಾಜೋ ಮಹಾಬಲಃ. ಪುತ್ರಾನ್ ದೇಹಿ ಧನಂ ದೇಹಿ ತ್ವಾಮಸ್ಮಿ ಶರಣಂ ಗತಃ. ಋಣದಾರಿದ್ರ್ಯ ದುಃಖೇನ ಶತ್ರೂಣಾಂ ಚ ಭಯಾತ್ ತತಃ. ಹರಿಃ ಓಂ.